ಅಲ್ಲೇ ನೀರ್ನಲ್ಲೇ ದೊಡ್ಡ ಯುದ್ಧಕ್ಕೆ ಹೊಂಟಂಗ ಹೊಂಟ ಮಗ, ಹಿಂಗ ಕುಡ್ದು ಕುಡ್ದು ಸತ್ತ ಹೋಕ್ಕಿ ನೀವು ಒಂದಿನ.
ನಾ ಕುಡ್ದ್ರ ಸಾಯ್ತೀನಿ, ನೀ ಕುಡ್ಲಾರ್ದೇನು 1000 ವರ್ಷ ಬದುಕ್ಬಿಡ್ತೀನಿ ನೀ? ಯಾರ ಅವನೇ
ಆದ್ರ ನಾನ್ ನೀ ಸಾಯೋದ್ ಗ್ಯಾರಂಟಿ ಮಗನ. ನಾ ನಿನ್ ಹೆಣದ ಮುಂದೆ ನಾ ಡಂಕಣಕ್ಕ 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 ಅಂತ ಡ್ಯಾನ್ಸ್ ಮಾಡ್ಲಿಲ್ಲ ಅಂತ ಹೇಳ್ತೀನಿ.
ಹಿಂಗ್ಯಾಕೆ ಮಾತಾಡ್ತೀಯೋ? ಅಡಬಾಯಿ ಹಾಕೊಂಡ ಹುಚ್ಚುಳಿ ಮಗನ, ನಾ ಇನ್ನ 100 ವರ್ಷ ಬದುಕ್ಬೇಕಂತ ಆಸೆ ಇಟ್ಕೊಂಡೇನಿ, ಹಂಗೆಲ್ಲ ಮಾತಾಡ್ಬೇಡ ನೀ.
ಏನ್ ಬದುಕ್ತಿ, ನಾ ನೀ ಸಾಯೋದ್ ಗ್ಯಾರಂಟಿ.
ಯಾಕೋ ಹಿಂಗ್ಯಾಕೆ ಹೇಳ್ತಿ? ಏನು ಭವಿಷ್ಯ ಐತಿ ನೀ?
ಯಾಕಂದ್ರ ನಾ ನಿನ್ ಸೆರೆದ ಅಂಗಡಿ ಸ್ಟ್ರೈಕ್ ಐತಿ, ನಿನ್ ಕುಡಿಯಕ್ ಆಗಂಗಿಲ್ಲ, ನೀ ಸಾಯ್ತಿ.
ನೀ ಒಬ್ಬನೇ ಶಾಣೆ ಅಲ್ಲ.
ಹ, ಎಲ್ಲಿ ಹೊಂಟಿ?
ನಾ ಈಗ ಎಲ್ಲಿ ಹೊಂಟೇನೆ ಹೇಳ? ತರಾಕೆ ಅಂಗಡಿ ಹೇಳ್ತಾನೆ, ಸರ್ ನಾಳೆ ಸ್ಟ್ರೈಕ್ ಐತಿ, ಸ್ಟಾಕ್ ತಗೋರಿ ಅಂತ. ಅವಾಗ ಸ್ಟಾಕ್ ತರ್ತಾನೆ. ನೀ ಭಾಳ ಶಾಣೆ ಅನ್ಕೋಬೇಡ ನೀ. ನೋಡ್ಲೆ, ನಾಳೆ ನಾ ಕುಡ್ದು ಮಜಾ ಮಾಡ್ತೇನೆ, ನೀನು ಹಂಗ ಡಬಾಕೊಂಡು ಬೀಳು. ಪಟ್.
ನಾ ಡಬ್ಬಾಕೊಂಡ್ ಬೀಳ್ತೀನಿ, ನೀ ಸಾಯ ಮಗನ.
ಇದ್ ನೀರ್ ಇಷ್ಟಕ್ಕೆ ಸೋಳದಾವ. ಒಂದಿನ ಸಿಹಿ ಬರ್ತಾವ, ಒಂದಿನ ಸೋಳ್ ಬರ್ತಾವ. ನಡ್ದಾಗ ಬರೋ ನೀರ್ ಚೇಂಜ್ ಆಗತ್ತ. ನನ್ ಗಂಡ ನನ್ನ ಚೇಂಜ್ ಮಾಡವಲ್ಲ. ನಾನೇನ್ ಬಸ್ರಿ ಆಗಂಗಿಲ್ಲ, ಈ ಗುಳಿಗೆ ತಗೊಳ್ಳೋ ತಪ್ಪಂಗಿಲ್ಲ.
ಅಪ್ಪ, ಈ ಹುಚ್ಚೊಂದು ಅರ್ಜೆಂಟ್ ಆತಲ್ಲ, ಅದನ್ನ ಒಳಗೆ ಇಟ್ಕೊಂಡು ಇದು ಕುಡಿದ್ರೆ ಸಮಾಧಾನ ಇರಲ್ಲ. ಅದನ್ನ ಹೊರಗೆ ಹಾಕಿ ಇದನ್ನ ಒಳಗೆ ಹಾಕೊಳ್ದ ಚಲೋ, ಎಲ್ಲ ಮುಗಿಸಿ ಬಂದ್ಬಿಡ್ತಾರೆ.
ಇಂಥವ್ನ ನಮ್ಮತ್ ಹಡ್ದಾಳ, ಇನ್ ಇವನ್ ಕಟ್ಕೊಂಡ್ ನಾನೇನ್ ಹಡೀಲಿ? ಇದೇನು ಕರೆಂಟ್ ಹೋಗ್ಬಿಡ್ತ್ಲಾ? ಇದ್ ಕರೆಂಟ್ ಒಂದ್ ಯಾವಾಗ ಬರ್ತೈತಿ ಯಾವಾಗ ಹೋಗೈತಿ ಗೊತ್ತಾಗಂಗಿಲ್ಲ. ಮತ್ ಬಸ್ರಾಗ ಗುಳಿಗೆ ಬಿಟ್ಟು ಯಾವ್ದ್ರ ಗುಳಿಗೆ ತಗೊಂಡೆ ಅಂದ್ರ?
ಹುಷಾರಾಗಿ ಹುಡುಕ್ಬೇಕು.
ಏ ಇಲ್ಲ, ಸಿಕ್ತಪ್ಪ ಗುಳಿಗೆ. ಇದೇನ ಕೈ ಕೈ ಐತಿ. ಓ, ಇವತ್ ನೀರ್ ಸೌಳ್ ಬಂದೈತ್ಲಾ? ಇದ್ಯಾಕ ತಲಿ ತಿರ್ಗಾತೈತ್ಲಾ? ಈ ಮನಿನೂ ತಿರ್ಗಾತೈತಿ. ಇದೇನಿದ, ನನ್ ಗಂಡ ಕುರ್ಚಿ ಉಲ್ಟಾ ಇಟ್ಟಾನ. ನನ್ನ ಉಲ್ಟಿ ಮಾಡ್ತಂದ್ರ ಆ ಕುರ್ಚಿ ಉಲ್ಟಾ ಇಟ್ಟಾನ. ನನ್ ಗಂಡ ಮಾಡಂದ್ರೆ ಯಾವ್ದು ಮಾಡಂಗಿಲ್ಲ, ಮಾಡ್ಬಾರ್ದಂದ್ರ ಎಲ್ಲಾ ಮಾಡ್ತಾನ.
ಕುರ್ಚಿ ಸಿಗಲ್ಲ. ಐ ಕುರ್ಚಿ ಸೀದಾನ ಐತಿ. ನಮ್ ಮನ್ಯಾಗ ನಳದಾಗ ನೀರ್ ಬಂದಂಗ ಒಮ್ಮೆ ಹಂಗ ಒಮ್ಮೆ ಹಿಂಗ.
ಹಾ ಬಾ, ಈಗ ಆನಂದ. ಇನ್ಮೇಲೆ ನಿಶ್ಚಿಂತೆಯಿಂದ ಮುಗಿಸ್ಬೋದು. ಈಕ್ಯಾಕೆ ಹಿಂಗ್ ಕೂತಾಳ, ಕಾಲ್ ಮೇಲೆ ಕಾಲ್ ಹಾಕೊಂಡ? ಅಡಿಗೆ ಅಡಿಗೆ ಏನ್ ಮಾಡೋದಿಲ್ಲ ಯಾಕೆ? ಸಂಜೆ ಆಯ್ತು. ನಮ್ಗ್ಯಾಕೆ, ನಮ್ದಿನ್ನ ಟೈಮ್ ಆಗ್ತದಲ್ಲ, ಮಾಡ್ಕೊಳ್ಳಿ ಬಿಡ.
ಏಯ್!
ಯಾರು ಯಾರು ಓದ್ರಿಂದ?
ನಾನ ಬಂದಿದ್ದ.
ನೀನು? ನೀ ಯಾಕೆ ಹಿಂಗ್ ಓದಿರ್ತಾಳ ಈಕಿ?
ಬಾಯ್.
ಹಾ, ಅಯ್ಯೋ, ನನ್ನ ಹೆಂಡತಿ ಮೈಯಾಗ ನಾಗವಲ್ಲಿ ಬಂದಾಳಲ್ಲೇ. ನಾಗವಲ್ಲಿ.
ಬಾಯ್.
ಹೌದು, ಖರೇನ ಇದು.
ಕೊಡ್ಬಾ.
ಏ, ಏನ್ ಮಾಡಿ?
ನಂಗ್ ಮಕ್ಳು ಕೊಡ್ಬಾ.
ಮಕ್ಕಳನ್ನ ಗೊಂಬೆನೆ ಮಾರ್ಕೆಟ್ ಅಂತ ತಂದ್ಕೊಳ್ಳಿಕ್ಕೆ?
ಅದೆಲ್ಲ ನಂಗ್ ಗೊತ್ತಿಲ್ಲ, ನಂಗ್ ಬೇಕಂದ್ರ ಬೇಕ್.
ಹಾ, ಅಯ್ಯ, ಹಿಂಗ್ಯಾಕೆ ಹುಚ್ಚರಂತೆ ಮಾತಾಡ್ತಾಳ? ಏನ ಕತ್ಲೆ ಮೋತ್ ಬೇರೆ ಕಾಣಿಸ್ವಲ್ತು. ಮ್ಯಾಲ ಬರ್ತೀರ ಹಸ್ತೀನಿ. ಆ ಕರೆಂಟ್ ಬಂತು. ಏನ ಯಾಕ, ಏನಾಯ್ತು? ಅಯ್ಯೋ! ಯಪ್ಪ, ನಾಗವಲ್ಲಿನೇ ಇದು, ನಾಗವಲ್ಲಿನೇ ಅದು.
ಕರೆಂಟ್ ಹಚ್ಚಿದ್ ನಾನ.
ಹಾ,
ನಾ ಒಂಥರ ರಿಮೋಟ್ ಇದ್ದಂಗ.
ಇದ್ಯಾಕೆ ಹುಚ್ಚರಂತೆ ಮಾತಾಡತ್ತಿ? ಕರೆಂಟ ನೀ ಎಲ್ಲ ಆನ್ ಮಾಡಿ ಅದ ಹೋಗಿತ್ತು ಬಂತು, ಹಿಂಗ್ಯಾಕೆ ಉಲ್ಟಾ ಮಾತಾಡತ್ತಿ?
ಉಲ್ಟಾ ಅಲ್ಲ, ಉಲ್ಟಿ ಮಾಡಸ್.
ಹಾ, ಉಲ್ಟಿ ಮಾಡಿಸ್ಲಿ ಏನ?
ಈಗ ಉಲ್ಟಿ ಮಾಡಸ್ ಬಾ.
ಏ, ಇದ್ಯಾಕೆ ಹಿಂಗ್ ಉಲ್ಟಿ ಮಾಡ್ಸಲಿ? ಏನ್ ಹಿಂಗ್ ಮಾತಾಡತ್ತಾಳಕಿ?
ಉಲ್ಟಿ ಮಾಡಿಸ್ತೀವೋ ಇಲ್ಲ ಮತ್ತ ನಾ ಬ್ಯಾರೆ.
ಏ ಏ, ಏ, ಹಂಗ ಮಾತಾಡಬೇಡ. ಏನಿದು ಹಂಗ? ಓ, ಏನೋ ಹೊಲಸು ವಾಸನೆ ಬಾಯ್. ಅವ್ವ, ಈಕಿ ನಂದ ತಗೊಂಡ ಕೂತಾಳ. ಇದು ಸರಿ ಹೋಗಲ್ಲ. ಕುಡ್ದವ್ರ ಮುಂದ ನಾವು ಕುಡಿಲಾರ್ದ ಮಾತಾಡಿದ್ರೆ ಸೆಟ್ಟೆ ಆಗಲ್ಲ ಅದು. ಇಲ್ಲ, ನಾನು ಹಾಕೊಂಡ ಬರ್ಬೇಕು. ನಾಳೆ ಸ್ಟಾಕ್ ಇವತ್ತ ಖಾಲಿ ಮಾಡ್ಬೇಕು. ಇಲ್ಲ ಅಂದ್ರೆ ಈಕಿ ಜೋಡಿ ಆಗಲ್ಲ ಯಪ್ಪ, ಆಗಲ್ಲ. ಬರ್ತೀನಿ ಇರ, ನಾನು ಬರ್ತೀನಿ. ನೀ ನಾಗವಲ್ಲಿ, ನಾನು ನಾಗವಲ್ಲ, ಬರ್ತೀನಿ.
ಈಗ ಕರೆಕ್ಟ್. ಈಗ ನೋಡಿ ಜೋಡಿ ಇಬ್ಬರದು ಚಂದ ಇರ್ತೈತಿ. ನಾನು ಹೆಂಡತಿ ಎಷ್ಟು ಚಂದ ಕಾಣಿಸತ್ತಾಳ ಸುಂದರಿ.
ಅಲ್ಲ, ನಾಗವಲ್ಲಿ.
ನೀನ್ ಆಗಲ್ಲಿನ ನಿನಗೆ, ನೀನ್ ಆಗಲ್ಲಿ ನಾನು ಸುಂದರಿ. ಯಪ್ಪ, ಎಷ್ಟು ಚಂದ ಕಾಣತ್ತಲ್ಲ, ಏನೋ ಬೇಕಂದ್ಯಲ್ಲ.
ಏ, ಸುಮ್ಮನ್ ಕುಂದ್ರ.
ಪ್ರೀತಿಯಿಂದ ಕರೀತಾಳ. ಯಪ್ಪ, ಇರ ಯವ್ವ. ನೀ ಹೆಂಗ್ ಕೂತಿ, ನಾನು ಹೆಂಗ್ ಕೂತಿ? ಈಗ ನೋಡು ಸೆಟ್ ಆತ್. ಹೇಳ, ಏನ ಹೇಳತ್ತಿದ್ದಿಲ್ಲ? ಯಾರೋ ಅಳಾತಾರಲ್ಲ, ಯಾರು ಅಳಾತಾರ?
ನಾನ
ಅಯ್ಯ, ಯಾರು ಇಟ್ಟೊತ್ತು ಎಷ್ಟು ಚಂದ ಆಗತ್ತಿದ್ದಲ್ಲ, ಈಗ ಕಳಾತಿ, ಯಾಕೆ ಕಳಾತಿ?
ನಮಗೆ ಯಾಕೆ ಬರ್ತಾನ?
ಬರ್ತಾರ ಎಲ್ಲಿಂದ ಎಲ್ಗೋ ಹೋಗ್ತಾಳಲ್ಲಪ್ಪ, ಬರ್ತಾರ ಯಾಕೆ ಬಂತೀಗ? ಕುಡ್ದಾಗ ಹಿಂಗನೆ ಎಲ್ಲಿಂದ ಎಲ್ಲಿಗೋ ಮಾತಾಡ್ತಾರ. ಅಳಬೇಡ ಈಗ, ಅಳಬೇಡ. ಬರ್ತಾರ ನಮಗ್ ಬರ್ತಾನೆ ಎಲ್ಲೈತಿ? ನಮ್ ಮನಿ ಇಲ್ಲ.
ಎಲ್ಲಿ? ಇದು ನಮ್ಮಪ್ಪ ಕೊಟ್ಟಿದ್ ಮನಿ. ನೀ ಏನ್ ಮಾಡಿ?
ನಾ ಏನ್ ಮಾಡಿಲ್ಲ.
ಏನು ಮಾಡಿಲ್ಲ.
ಹಾದ್ಯಾಗ ಬೀದ್ಯಾಗ ಮರ್ಯಾದೆ ಕಡಿತಾಳಲ್ಪ ಈಕಿ.
ಎಲ್ಲಾರ್ಗು ಎರಡ್ ಮೂರ್ ಮನಿ ಇರ್ತಾವ, ನಮಗಿಲ್ಲ. ಎಲ್ಲಾರ್ಗು ಎರಡ್ ಮೂರ್ ಕಾರ್ ಇರ್ತಾವ, ನಮಗಿಲ್ಲ. ಎಲ್ಲಾರ್ಗು ಮಕ್ಕಳದಾವ್,
ನಮಗಿಲ್ಲ.
ಹೇಳಕ್ ನಾಚಿಕೆ ಆಗುದಿಲ್ಲ. ನನಗದೆಲ್ಲ ಗೊತ್ತಿಲ್ಲ. ನಂಗ್ ಶ್ರೀಮಂತ ಮಾಡ್ಸ್.
ತಗೋ, ಎಲ್ಲಿಂದ ಎಲ್ಲಿಗೂ ಹೋಗ್ಕಳಲ್ಲ ಆಕಿ. ಮೊದ್ಲ ಮಕ್ಳಂದ, ಆಮೇಲೆ ಬಡತನ ಅಂದ, ಈಗ ಶ್ರೀಮಂತ ಅಂತ. ಏ, ರಾತ್ರೋರಾತ್ರಿ ನಿನಗೆ ಎಲ್ಲಿ ಶ್ರೀಮಂತ ಮಾಡ್ಲ?
ನಾ ಅಂದೆ ಶ್ರೀಮಂತ ಅಲ್ಲ, ಶ್ರೀಮಂತ
ಹಾ, ಶ್ರೀಮಂತ?
ಅಂದ್ರ ಉಲ್ಟಿ ಮಾಡ್ಸಂದ.
ಹಾ, ಈಗ ಬಿಟ್ರೆ ಈಗ ಹೇಳ್ಕೊಂಡು ಹೋಗ್ಕಳಪ್ಪ. ಏನ್ ಮಾಡ್ಬೇಕು? ಐಡಿಯಾ ಮಾಡ್ಬೇಕು ನೋಡುವ. ಒಂದು ವಿಡಿಯೋ ನೋಡಿದ್ದೆ. ವಿಡಿಯೋ ಹೆಂಗಂದ್ರೆ, ಅದು ಒಂದು ನಾವು ಅದನ್ನ ಮಾಡಿದ್ರೆ ಶ್ರೀಮಂತ ಆಗ್ಬಿಡ್ತೀವಂತ. ಶ್ರೀಮಂತ ಆಗಿಲ್ಲ ಅಂದ್ರೆ ನೀನ್ ಶ್ರೀಮಂತ ಜೋರಾಗಿ ಮಾಡ್ತಾನೆ. ಹೆಂಗಂದ್ರ ಊರ್ ಮಂದಿಯರಿಗೆಲ್ಲ ಊಟಕ್ಕೆ ಹಾಕೊಡು. ಅದು ಹೆಂಗ್ ಗೊತ್ತಾನೆ?
ಹಾ
ಏನಂದ್ರ ಒಂದು ಲಕ್ಷ್ಮೀದು ಮೂರ್ತಿ ತರ್ಬೇಕು. ದೇವ್ರು ಲಕ್ಷ್ಮೀದು ಮೂರ್ತಿ ತಗೊಂಡ್ ಬಂದ ಬಾಲಾರ ಬರ್ತಲ್ಲ, ನೀವು ಓಡ್ ಬರ್ಬೇಕು.
ಹಾ ಹಾ ಹ್ಮ್ ಹಾ, ಬಂದ್ಯಾ?
ಓಡಿ ಬಂದ ಕೂಡಲೇ ನಾ ಆ ಕಡೆ ನೀ ಈ ಕಡೆ ಲಕ್ಷ್ಮಣಿಗೆ ಹಿಡಿಬೇಕು ಇಬ್ರು.
ಹಾ, ಹಿಡ್ದ್ಯಾ?
ಮೂರ್ತಿ ಹಿಡಿಬೇಕ.
ಹಾ.
ಆಮೇಲೆ ಅಲ್ಲಿಂದ ಹಂಗ ನಾ ಒಳಗ್ ಬರ್ಬೇಕು. ಒಳಗ್ ಬಂದ ಒಂದ್ ತಾಟ, ಆ ತಾಟ ಒಳಗ ಲಕ್ಷ್ಮಿ ಮೂರ್ತಿ ಇಟ್ಟ ನೀರ್ ಹಾಕಿ, ಅಂದ್ರ ಶುದ್ಧ ನೀರ್ ಹಾಕಿ ತೊಳಿಬೇಕು.
ಹ್ಮ್. ಹಾ. ಹಾ. ಹಾ.
ತೊಳೆದ್ಮೇಲೆ ಬಾಳೆಹಣ್ಣೆ ಇರ್ಬೇಕು.
ಹ್ಮ್.
ಆಮೇಲೆ ಅದು ಏನಾದ್ರು ಜೇನುತುಪ್ಪ, ಜೇನುತುಪ್ಪದಿಂದ ಎರಿಬೇಕು.
ಹಾ.
ಆಮೇಲೆ ಸಕ್ರೆ ಹಾಕ್ಬೇಕು.
ಹಾ.
ಎಲ್ಲ ಹಾಕಿ ಪಂಚಾಮೃತ ಆದಂಗ ಅದು. ಅದು ಮಾಡಿದ ಮೇಲೆ ಮತ್ ನೀರ್ ಹಾಕಿ ತೊಳೆದ ಲಕ್ಷ್ಮಿಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಆ ಊದಿನ ಕಡ್ಡಿ ಬೆಳಗ್ಬೇಕು.
ಹೌದು. ಹ್ಮ್. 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 ಹ್ಮ್.
ಹಾ, ಹಂಗ ಬೆಳಗ್ಗೆ ದಿನ ಪೂಜೆ ಮಾಡಿ ಕೇಳ್ಕೊಂತಿದ್ರ ನಮಗೆ ಲಕ್ಷ್ಮಿ ಮನ್ಯಾಗ ಬರ್ತಾಳ, ರೊಕ್ಕ ಬರ್ತೈತಿ.
ಹ್ಮ್. ಹಾ. ಹೌದು. ಹ್ಮ್.
ಆಮೇಲೆ ನಮಗೆ ಫುಲ್ ಶ್ರೀಮಂತ ಹಾಕಿವಿ, ಅವನಿಗೆ ಒಳ್ಳೆ ಶ್ರೀಮಂತ ಮಾಡ್ತೀನಿ.
ಹಾ.
ಅಯ್ಯ, ಮಗ ಸೊಸಿ ಮತ್ತೆ ಜಗಳ ಮಾಡಕತ್ರ. ಇವ್ರ ಜಗಳ ಮುಗಿಯಂಗಿಲ್ಲ. ನನ್ನ ಕೈಗೆ ಕೂಸು ಬರೋಂಗೆ ಇಲ್ಲ ನೋಡು. ಯಾರು ಗೂಬಿಗಳು ಒಂದ ಕಡೆ ಕುಂತಾವ.
ಹೋಗ್, ಈಗ ಲಕ್ಷ್ಮಿ ತಗೊಂಡ್ ಬರ್ರಿ.
ಹಾ. ಅರೇ, ಈ ರಾತ್ರಿ ಹೊತ್ತು ಎಲ್ಲಿಂದ ಲಕ್ಷ್ಮಿ ತಗೊಂಡ್ ಬರಲ್ಲ?
ಇಲ್ಲ, ಲಕ್ಷ್ಮಿ ಬಂದ್ಲ.
ನೀ ಹೇಳ್ದಂಗ ಲಕ್ಷ್ಮಿ ನಮ್ಮ ಮನೆಗೆ ಉಡ್ಕೊಂಡ್ ಬಂದಾಳ.
ಹಾ.
ಬಿಡುದ್ ಬೇಡ, ಓಡಿ ಹೋಗ್ಯಾಳ. ಮತ್ತೆ ಎಲ್ರಿ ಲಗುನ ಹೋಗಿ, ನಾ ಈ ಕಡೆ ನೀ ಆ ಕಡೆ, ಲಕ್ಷ್ಮಿ ನಿಂಗೆ ಎತ್ಕೊಂಡ ಒಳಗ್ ಬರ್ನು. ಬಾ ಬಾ ಬಾ.
ಅಯ್ಯ, ಏನಾಗೈತೆ ಇವ್ರಿಬ್ರಿಗ?
ಲಕ್ಷ್ಮಿ, ಲಕ್ಷ್ಮಿ!
ಏನಾಗೈತೆ ನಿಮ್ಮಿಬ್ರಿಗೂ?
ರೀ, ಈಗ ಏನ್ ಮಾಡೋಣ್ರಿ?
ಈಗ ಲಕ್ಷ್ಮಿ ಮರಿ ಮಗಲು ಬಂದಾಳಿಲ್ಲ, ಆಕಿನ ಎತ್ಕೋಬೇಕ.
ಹೌದು. ಹಾ, ಎತ್ಕೊಂಡ್ ಬರ್ರಿ.
ಆ!
ಅಯ್ಯಯ್ಯ, ಯಾಕೆ? ಬಿಡ್ರೋ, ಬಿಡ್ರೋ. ಅಯ್ಯೋ, ಬಿಡ್ರೋ.
ರೀ, ಇನ್ನು ಎಷ್ಟೊತ್ತು ಎತ್ಕೊಳ್ಳೋದು?
ಆ. ಏಯ್! ಬಾಯ್ ಬಿಟ್. ಲಕ್ಷ್ಮಿನಿ ಎತ್ಕೊಂಡೇ ಇರ್ಬೇಕು.
ಬಿಡ್ರೋ ನನಗೆ, ಬ್ಯಾಡ ಬಿಡ್ರೋ.
ಲಕ್ಷ್ಮಿ ಮೌನ. ಈಗ ಏನ್ ಮಾಡಕ್ ಗೊತ್ತಾಗ್ತಾನೆ? ಲಕ್ಷ್ಮಿನಿ ಎತ್ಕೊಂಡು ಹೋಗಿ ಜಳಕ ಮಾಡ್ಸೋನು. ತಾಟ್ನ್ಯಾಗ ಸಾಲಿಲ್ಲ ಅಂದ್ರ ಹೌಸ್ ಐತ್ಲ, ಹೌಸ್ನ್ಯಾಗ ಮುಳುಗಿಸ್ಕೊಂಡು.
ಏ, ಮುಳುಗಿಸ್ಬ್ಯಾಡ್ರೋ.
ಏಯ್! ಬಾಯ್ ಮುಚ್ಚ್. ಮುಳುಗಿಸಿದ ಮೇಲೆ 10 ನಿಮಿಷ ಹಂಗ ಒಳಗ್ ಹಿಡಿದು ಬಿಡ್ನು. ಆಮೇಲೆ ಈಕಿ ಸ್ವಚ್ಛ ಲಕ್ಷ್ಮಿ ಹಾಕಾಳ.
ಸ್ವಚ್ಛ ಲಕ್ಷ್ಮಿ
ಸತ್ತ ಲಕ್ಷ್ಮಿ ಆಗ್ಬಿಡ್ತೀನಿ.
ಏಯ್! ಮೌನ ನೀ ಲಕ್ಷ್ಮಿ, ಬಾಯ್ ಮಾಡ್ ಮೌನ. ಲಕ್ಷ್ಮಿ ಮೌನ ಆಗಿರ್ಬೇಕು. ನಿಮ್ ಮೂರ್ತಿ ನೀ ಮಾತಾಡಬಾರ್ದು. ಬಾಯ್ ಮುಚ್ಚ. ಒಪ್ಪತ್ತ ಒಳಗ್ ಮುಳುಗಿಸ್ತೀವ, ಮುಳುಗಿಸಿದ ಮ್ಯಾಲೆ ಮ್ಯಾಲೆ ಎತ್ತು.
ಹ್ಮ್ ಹ್ಮ್ ಹ್ಮ್
ಆಗ ಲಕ್ಷ್ಮಿ ಮೌನ ಆಗಿರ್ತಾಳೆ. ಹೆಂಗ್ ಕೂತಿರ್ತಾಳೆ. ಆಕಿನ ಕರ್ಕೊಂಡು ಬಂದ
ಹ್ಮ್
ಮಣಿ ಮೇಲೆ ಮಣಿ ಮೇಲೆ ಕುಂಡ್ರಿಸಿ ಬಾಳೆಹಣ್ಣೆಲ್ಲ ಆಕಿ ಮೈ ಮೆತ್ತಿ, ಆಮೇಲೆ ಜ್ವಂತ ಪಾಯ್ತಿಲ್ಲ ಮನ್ಯಾಗ, ಅದನ್ನ ತಂದು ತಲೆ ಮೇಲೆ ಸುರಿದೆ.
ಹ್ಮ್ ಐಶ್ರೀ. ಹ್ಮ್
ಆಮೇಲೆ ಮತ್ತೆ ನೀರಾಗ ತೊಳಿಯೋನು.
ಹಾ.
ಆಮೇಲೆ ಅಷ್ಟಕ್ಕೂ ಹಚ್ಚಿ ಪೂಜೆ ಮಾಡು.
ಏ ಬೇಡ್ವಾ, ಅಯ್ಯೋ ನೀವು ಅದ್ರಾಗ ಮುಳುಗಿಸಿದ್ರ ಸತ್ತು ಹೋಕ್ಕೇನ್ರೋ? ಯಾರು ಪೂಜೆ ಮಾಡ್ತೀರೇನೋ? ಬಿಡ್ರೋ ನನ್ಗೆ.
ಹ್ಮ್
ಲೇ ಲಕ್ಷ್ಮಿ, ಹಂಗನ್ಬಾ, ಮೌನ.
ಹ್ಮ್ ಹೌದು.
ಎತ್ಕೊಂಡು ಹೋಗಿ ಏಕಿನ ಆ ಹೌಸ್ ಒಳಗೆ ಮುಳುಗಿಸುನು.
ಹಾ ಹಾ.
10 ನಿಮಿಷ ಒಳಗೆ ಹಿಡಿಯುಡು. ಈಕೆ ಎತ್ಕೊಂಡು ನಡಿ.
ಅಯ್ಯೋ ಬಿಡ್ರೋ ನನ್ನ, ಬಿಡ್ರು.
ರೀ, ಲಕ್ಷ್ಮಿ ಯಾಕೋ ಭಾಳ ವಜ್ಜಾಗತ್ತಾಳ, ಒಂದ್ 2 ನಿಮಿಷ ಕೆಳಗಿಳಿಸ್ಬಿಡ್ರಿ.
ಇದು ಏ ಓಡಿ ಹಾಕಳ, ಓಡಿ ಹಾಕಳ ಲಕ್ಷ್ಮಿ.
ಅಯ್ಯೋ ಬಿಡ್ರೋ, ಅಯ್ಯೋ ನಾ ಸಾಯ್ತೀನ್ರೋ, ಬಿಡ್ರು.
ಲಕ್ಷ್ಮಿ ಹಿಡ್ಕೊ ಹಿಡ್ಕೊ, ಓಡಿ ಹಾಕಳ. ಹಾ ಹಾ
ರೀ, ಲಕ್ಷ್ಮಿ ಯಾಕ ಭಾಳ ಮಾತಾಡತ್ತಾಳ್ರಿ, ಎತ್ ಒಳಗ್ ಹೋಗೋದ್ ಬಿಡೋಣ್ರಿ.
ಹಾ. ಏಯ್ ಬಾಯ್ ಮುಚ್ಚ. ಒಳಗೆ ಹೋಗಿನ ಅನ್ಬಾರ್ದ, ಮುಳುಗಿಸುನು ಅನ್ಬೇಕ, ತೊಳಿಯುನು ಅನ್ಬೇಕ, ಲಕ್ಷ್ಮಿ ತೊಳಿಬೇಕ.
ಹಾ ಹಾ.
ಏ ನಿನ್ನ ಹಡ ತಾಯಿನೋ ನಾನು, ಬಿಡ್ರೋ ನನಗೆ.
ಹಾ. ಏಯ್ ಬಾಯ್ ಮುಚ್ಚ, ಬಾಯ್ ಮುಚ್ಚ. ನಮ್ಮವ್ವ ಹೊರಗೆ ಹೋಗ್ಯಾಳ, ನೀನು ನಮ್ಮ ಮನೆಗೆ ಬಂದಿರೋ ಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ನಿನ್ನ ನಾವು ತೊಳಿಬೇಕು, 10 ನಿಮಿಷ ಒಳಗೆ ಮುಳುಗಿಸ್ಬೇಕು, ಆಮೇಲೆ ಎತ್ತಿ ಕೂಡಿಸಿ ಪೂಜೆ ಮಾಡಬೇಕು.
ಅಯ್ಯೋ ಅಯ್ಯೋ ಪೂಜೆ ಮಾಡುದಲ್ಲ, ಸಾಯ ಸತ್ತ ಹೋಗ್ತೇನೆ. ಅಯ್ಯೋ ಯಾರು ಕಾಪಾಡೋರು ಇಲ್ಲಲ್ಲೋ.
ನೀನೇ ನಮ್ಮ ಕಾಪಾಡಕ್ ಬಂದಿದ್ ಲಕ್ಷ್ಮಿ ಅದಿ, ಇನ್ ನಿನಗೆ ಯಾರು ಕಾಪಾಡಕ್ ಬರ್ತಾರ? ಹಾ ಹಾ ಹ್ಮ್
ಈಗ ಲಕ್ಷ್ಮಿ ನಿಂಗೆ ಬಿಟ್ರ ನಮಗೆ ಆಗಲ್ಲ. ನಾವು ಲಗುನ ಎತ್ತಿ ಒಳಗೆ ಹಾಕಿ ಮುಳುಗಿಸುರ.
ಹಾ.
ಇವ್ರಿಗೆ ಏನಾರ ಮಾಡಿ ಪ್ಲಾನ್ ಮಾಡ್ಬೇಕು.
ಏನಾಯ್ತು ಏನಾಯ್ತು?
ಗುಂಡಿ ಹೊಡಿತ್ರಿ ಅಪ್ಪ.
ಎಲ್ಲಿ ಹೋದ್ ಲಕ್ಷ್ಮಿ? ಎಲ್ಲಿ ಹೋದ್ ಲಕ್ಷ್ಮಿ? ಏ ಹಾ, ಲಕ್ಷ್ಮಿ ಸಿಕ್ಳ, ಸಿಕ್ ಲಕ್ಷ್ಮಿ ಸಿಕ್ಳು. ಹೆಚ್ಚೋಗಿ ಅಕ್ಕ
ನಾ ಲಕ್ಷ್ಮಿ ಅಲ್ರಿ, ನಿಮ್ ಲಕ್ಷ್ಮಿ ಇಲ್ಲ ಎಲ್ಲ ಓಡೋಗ.
ಎಲ್ಲಿ ಓಡ್ ಹೋದ್ಲಕ್ಕಿ? ಎಲ್ಲಿ ಓಡೋದ್ಲ? ಏಯ್ ಈ ಕಡೆ ಏನ್ರೆ ಓಡೋದ್ಲನೇ? ಏ ಏನ ಹಿಂಗ್ಯಾಕೆ ಹಿಂಗ್ಯಾಕೆ ಮೋತಿ ತೊಳ್ಕೊಂಡಿನಿ?
ನೀವೇನ್ ಜಳಕ ಮಾಡಿ ಬಂದಿಲ್ಲೇನ್ರಿ?
ಜಳಕ?
ಹಾ.
ನಾನು ಜಳಕ ಮಾಡಿಲ್ಲ.
ಮತ್ತಿಲ್ಲೇನ್ರಿ ಹಸಿ?
ಯಾಕಾತು?
ಏ, ನೀರ್ ಗೊಜ್ಜನ.
ಹಾ, ನೀ ಯಾಕವ ನೀರ್ ಗೊಜ್ಜಿದಿ?
ಅಲ್ಲ, ಕುಡ್ದಿದ್ದಕ್ಕ ಮತ್ತ ಏನೇನೋ ಮಾತಾಡಕತ್ತೀರಿ.
ಏನೇನು ಮಾತಾಡತ್ತಿ?
ಹಾ.
ಅದೇನಾದ್ ಗೊತ್ತನೆ?
ಏನತ್ತ?
ನಾ ತಗೋಬೇಕಂತ ಹೇಳಿ ಇಟ್ಟಿದ್ನೆ.
ಹಾ.
ಆವಾಗ ಈಕಿ ಗೊತ್ತಿಲ್ಲದೆ ತೊಗೊಂಡ್ಬಿಟ್ಟಾಳ.
ಅಯ್ಯೋ.
ಒಂದಕ್ಕೆ ನಾವೊಂದು ಮಾತಾಡಿದ್ರೆ ಆಕೆ ಒಂದು ಮಾತಾಡ್ತಾಳ. ಮಾತಿಗೆ ಮಾತು ಸೆಟ್ಟ ಆಗೋಲ್ತ.
ಹಾ. ಹಾ.
ಅದಕ್ಕೆ ನಾ ಏನು ಮಾಡಿದ್ನಿ, ನಾಳೆ ಸ್ಟಾಕ್ ಇಟ್ಟಿದ್ದೆ, ಅದನ್ನ ತಂದು ಕುಡಿದ್ಬಿಟ್ಟೆ. ಅವಾಗ ಮಾತಿಗೆ ಮಾತು ಸರಿ ಹೋಯ್ತು. ಏನಂದ್ರೆ ಮುಳ್ಳನ್ನು ಮುಳ್ಳಿನ ತೆಗಿಬೇಕಂತ ತೆಗೆದ್ಬಿಟ್ಟೆ ಅಷ್ಟೇ.
ದಿನ ಕುಡ್ದಾಗ ಹಿಂಗ ಮಾತಾಡ್ತಿದ್ದೆ.
ಯಾರು ನಾನೇ ಬರೀ ಉಲ್ಟಾ ಮಾತಾಡ್ತೀನಿ?
ಹಾ. ಹೌದಾ?
ಹೌದು. ಏ, ಹಂಗಾದ್ರೆ ಭಾಳ ತಪ್ಪಾತ ಅಯ್ಯವ್ವ. ನಿನ್ನ ಮುಂದೆ ನಾ ಕುಡಿಯಂಗೇ ಇಲ್ಲ. ಕುಡ್ದು ಹಿಂಗೆಲ್ಲ ತಪ್ಪು ಮಾತಾಡ್ತೀವಂದ್ರೆ ನಿಮ್ಗೆಲ್ಲ ಎಷ್ಟು ಬ್ಯಾಸರ ಆಕತ್ತಲ್ಲ. ಇನ್ಮೇಲೆ ಕುಡಿಯಂಗಿಲ್ಲ ಯವ್ವ, ಕುಡಿಯಂಗಿಲ್ಲ ಚಿನ್ನ.
ಖರೇನಾ ರೀ?
ಹ್ಞೂನ.
ಅದತ್ತಿ ಏನಾತ್ ಗೊತ್ತೇನ್ರಿ?
ಏನಾತ ಯವ್ವ?
ನಾನ ಗುಳ್ಗಿ ತಗೊಳಕಂತ ಹೋಗಿದ್ದೆ ರೀ, ಒಳಗ ಕರೆಂಟ್ ಹೋಗ್ಬಿಡ್ತ್ರಿ.
ಹಾ.
ಬಾಜು ಇವ್ರು ಇಟ್ಟಿದ್ರೇನೋ ಗೊತ್ತಾಗಿಲ್ಲ, ತಗೊಂಡ್ಬಿಟ್ಟೇನ್ರಿ.
ಅಯ್ಯೋ ಶಿವನ, ಏನ್ ಮಾಡಿದೆ ನೀನು?
ತಲೆ ಒರ್ಸ್ಕೊಳ್ಳು.
ಏ ಹೋಗ್ರಿ, ಮತ್ತೆ ನಿಮ್ ನಿಶೆ ಹೇಳಿಲ್ಲ ಅಂತ ಹೇಳಿ ನೀರ್ ಗೊಜ್ಜನಿ ತಲಿ ಓಡಿಸ್ಕೊ ಹೋಗ್ರಿ, ಆ ಅರ್ಬಿ ಬೇರೆ ಹಾಕೋ ಹೋಗ್ರಿ.
ಏನು?
ಹಾ ಹೋಗ್ರಿ, ಮತ್ತೆ ಇನ್ನೇನ. ಅಯ್ಯಯ್ಯ, ಇವ್ರಿಬ್ರು ಹೋಗೋದು ಜೋಶ್ ನೋಡಿದ್ರ ಕೈಯಾಗ ಇನ್ನೊಂದ್ ತಾಸು ಕೂಸ್ ಕೊಟ್ಟ ಬಿಡ್ತಾರೇನೋ ಅನ್ನೋ ಲೆಕ್ಕದಾಗಿದಾರ.